ಎಲ್ಲರಿಗೂ ನಮಸ್ಕಾರ, ನಾನು ನವನೀತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಕಮೆಂಟ್ ಮಾಡಿ, ಜೊತೆಗೆ ಪ್ರೋತ್ಸಾಹಿಸಿರಿ. ಇವತ್ತು ಮಜ್ಜಿಗೆ ಸಾರು ಮಾಡುವುದು ಹೇಗೆಂದು ನೋಡೋಣ. ಮೊದಲಿಗೆ 1 ಟೇಬಲ್ ಸ್ಪೂನು ಅಕ್ಕಿಯನ್ನು ಹುರಿದು ನೀರಿಗೆ ಹಾಕಿ ನೆನೆಸಿಕೊಳ್ಳಬೇಕು. ಅಕ್ಕಿಯನ್ನು ಹಾಕುವುದು ಸಾರು ಗಟ್ಟಿಯಾಗಿ ಮಂದವಾಗಿ ಬರಲು. ಹಸಿಮೆಣಸಿನಕಾಯಿ 4 ಹುರಿದುಕೊಳ್ಳಬೇಕು. ನಿಮ್ಮ ಖಾರಕ್ಕನುಸಾರವಾಗಿ ನೀವು ಹಸಿಮೆಣಸನ್ನು ಹಾಕಿಕೊಳ್ಳಬಹುದು. ಹಸಿಮೆಣಸಿನ ಬದಲಿಗೆ ಒಣಮೆಣಸಿನಕಾಯಿಯನ್ನು ಉಪಯೋಗಿಸಿಕೊಳ್ಳಬಹುದು. ಕಾಲು ಟೀ ಸ್ಪೂನ್ ಮೆಂತೆಕಾಳನ್ನು ಕೆಂಪಾಗಿ ಬರುವಲ್ಲಿವರೆಗೂ ಹುರಿದುಕೊಳ್ಳಬೇಕು. ರುಬ್ಬಿಕೊಳ್ಳಲು ತೆಂಗಿನಕಾಯಿ ಅರ್ಧ ಕಪ್ಪು, ಹುರಿದುಕೊಂಡ ಹಸಿಮೆಣಸಿನಕಾಯಿ, ಮೆಂತೆ, ಜೀರಿಗೆ ಮುಕ್ಕಾಲು ಚಮಚ, ಕರಿಬೇವು, 2 ಕಡ್ಡಿಯಷ್ಟು ನೆನೆಸಿಟ್ಟ ಅಕ್ಕಿ, ಅರಶಿಣ ಕಾಲು ಟೀ ಸ್ಪೂನು ಮತ್ತು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಒಗ್ಗರಣೆಗೆ 2 ಚಮಚ ಎಣ್ಣೆ, 1 ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, 2 ಒಣಮೆಣಸಿನಕಾಯಿ, ಕರಿಬೇವು ಸ್ವಲ್ಪ, ಕಟ್ ಮಾಡಿಕೊಂಡ ಈರುಳ್ಳಿ 1 ಹಾಕಿ ಹುರಿದುಕೊಳ್ಳಬೇಕು. ಈರುಳ್ಳಿ ಕೆಂಪು ಬಣ್ಣ ಬರುವವರೆಗೂ ಹುರಿದು ರುಬ್ಬಿದ ಮಸಾಲೆಯನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಬೇಕು.
1 ಟೇಬಲ್ ಚಮಚ ಉಪ್ಪನ್ನು ಹಾಕಿ ಮತ್ತು ನಂತರ ನಿಮಗೆ ಬೇಕಾದ ಹಾಗೆ ರುಚಿಯನ್ನು ನೋಡಿಕೊಂಡು ಮಿಶ್ರಣ ಮಾಡಿ. ಚೆನ್ನಾಗಿ ಕುದಿದ ನಂತರ ಮಜ್ಜಿಗೆ ಮತ್ತು 1 ಕಪ್ಪು ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಬೇಕು. ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಇದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನಾನು ನನ್ನ ತಪ್ಪನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ. ನೀವು ನನ್ನ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರುವುದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನನಗೆ ನೀವು ಹೀಗೆ ಸಪೋರ್ಟ್ ಮಾಡಿ.